ಮುಂದಿನ ಸುದ್ದಿಗೆ ಹೋಗೋಣ, ಪಕ್ಕದ ದೇಶದ ಸುದ್ದಿ. ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಶೇಖ್ ಹಸೀನಾಗೆ ಅಲ್ಲಿ ಯುದ್ಧಾಪರಾಧಗಳ ವಿಚಾರಣೆಗೆ ಅಂತ ನೇಮಕಗೊಂಡಿದ್ದ ಒಂದು ನ್ಯಾಯಾಧಿಕರಣ ಟ್ರಿಬ್ಯುನಲ್ಲು ಗಲ್ಲು ಶಿಕ್ಷೆಯನ್ನು ವಿಧಿಸಿತು. ಶೇಖ್ ಹಸೀನಾಗೆ ಗಲ್ಲು ಶಿಕ್ಷೆ, ಶೇಖ್ ಹಸೀನಾ ಮತ್ತು ಜೊತೆಗೆ ಇನ್ನಿಬ್ಬರಿಗೆ. ಏನು ಆರೋಪ? ತಮ್ಮ ವಿರುದ್ಧ ಇದ್ದ ದಂಗೆ, ಎದ್ದಿದ್ದ ದಂಗೆಯನ್ನು ದಮನಿಸುವುದಕ್ಕೆ ಮಿಲಿಟರಿಯನ್ನ ಬಳಸಿ ಸಾವಿರದ ನಾನ್ನೂರು ಜನರ ಸಾವಿಗೆ ಕಾರಣರಾದ ಆರೋಪ. ಶೇಖ್ ಹಸೀನಾರನ್ನು ಗಲ್ಲಿಗೆ ಏರಿಸ್ತಾರ? ಎಲ್ಲಿ ಏರಿಸ್ತಾರೆ? ಇಂಡಿಯಾದಲ್ಲಿದ್ದಾರೆ ಅವರು, ಇಂಡಿಯಾದಲ್ಲಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ವಿಚಾರಣೆ ನಡೆಸಿ ಗಲ್ಲು ಶಿಕ್ಷೆಯನ್ನು ಘೋಷಿಸಲಾಯಿತು. ಎಂ ಡಿ ಗೋಲಂ ಮೊರ್ತುಜಾ ಅನ್ನುವಂಥವರ ನೇತೃತ್ವದಲ್ಲಿರುವ ತ್ರಿಸದಸ್ಯ ಪೀಠದ ಆದೇಶ ಇದು. ನಾನ್ನೂರ ಐವತ್ತ್ಮೂರು ಪುಟಗಳ ಜಡ್ಜ್ಮೆಂಟ್ ಇದೆ. ಈ ಜಡ್ಜ್ಮೆಂಟ್ ಬರ್ತಾ ಇದ್ದಂತೆ ಕೋರ್ಟ್ ಹಾಲ್ನಲ್ಲಿ ಜನ ಚಪ್ಪಾಳೆ ಹೊಡೆದ್ರಂತೆ, ಎಲ್ಲ ಆಯ್ತಂತೆ. ಢಾಕಾದಲ್ಲಿ ಇಂಟರ್ನ್ಯಾಷನಲ್ ಕ್ರೈಮ್ಸ್ ಟ್ರಿಬ್ಯುನಲ್ ಅಂತ ಒಂದಿದೆ. ಯುದ್ಧದಲ್ಲಿ ನಡೆದ ಅಪರಾಧಗಳ ತನಿಖೆಗಾಗಿ ಶುರುವಾದಂಥದ್ದಿದು. ನೈನ್ಟೀನ್ ಸೆವೆಂಟಿ ಒನ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ, ನಿಮಗೆ ಮತ್ತೆ ಆವಾಗಿನ ಇತಿಹಾಸ ಏನು ಹೇಳ್ತಾ ಕೂತ್ಕೊಳ್ಳೋದು, ಈಸ್ಟ್ ಪಾಕಿಸ್ತಾನ ವೆಸ್ಟ್ ಪಾಕಿಸ್ತಾನ ಅಂತ ಇತ್ತು. ವೆಸ್ಟ್ ಪಾಕಿಸ್ತಾನ ಅಂತಂದರೆ ಈಗಿನ ಪಾಕಿಸ್ತಾನ, ಈಸ್ಟ್ ಪಾಕಿಸ್ತಾನ ಅಂದರೆ ಈಗಿನ ಬಾಂಗ್ಲಾದೇಶ. ವೆಸ್ಟ್ ಪಾಕಿಸ್ತಾನದವರು ಈಸ್ಟ್ ಪಾಕಿಸ್ತಾನದ ಮೇಲೆ ವಿಪರೀತ ದಬ್ಬಾಳಿಕೆ ಮಾಡಿದಾಗ ಆಗ ನಮ್ಮ ಪ್ರಧಾನಮಂತ್ರಿಯಾಗಿದ್ದ ಇಂದಿರಾ ಗಾಂಧಿಯವರು ಏನೇನು ಸಹಾಯ ಮಾಡಬೇಕು ಸಹಾಯ ಮಾಡಿ, ಇಲ್ಲೊಂದು ದೊಡ್ಡ ಸ್ವಾತಂತ್ರ್ಯ ಹೋರಾಟ ನಡೀತಾ ಇತ್ತು ಆವಾಮಿ ಲೀಗ್ ನೇತೃತ್ವದಲ್ಲಿ, ಅದಕ್ಕೆ ಏನೇನು ಸಹಾಯ ಮಾಡಬೇಕು ಸಹಾಯ ಮಾಡಿ ಬಾಂಗ್ಲಾದೇಶದ ಸ್ವಾತಂತ್ರ್ಯಕ್ಕೆ ಕಾರಣಕರ್ತರಾಗಿದ್ದರು. ಸ್ವಾತಂತ್ರ್ಯ ಬಂದ ನಂತರ ಬಾಂಗ್ಲಾದೇಶಕ್ಕೆ ಈ ಟ್ರಿಬ್ಯುನಲನ್ನು ಸ್ಥಾಪಿಸಿದ್ರು. ಇಂಟರ್ನ್ಯಾಷನಲ್ ಕ್ರೈಮ್ಸ್ ಟ್ರಿಬ್ಯುನಲ್ ಅನ್ನುವುದನ್ನು ಸ್ಥಾಪನೆ ಮಾಡಿದ್ರು. ಅದು ವೆಸ್ಟ್ ಪಾಕಿಸ್ತಾನದಿಂದ ಬಂದು ಇಲ್ಲಿ ಯಾರ್ಯಾರು ದೌರ್ಜನ್ಯ ಮಾಡಿದ್ರಲ್ಲ ಮಿಲಿಟರಿಯವರು, ಅವರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಮತ್ತು ಅವರನ್ನು ಬೆಂಬಲಿಸಿದ್ದಂಥ ಬಾಂಗ್ಲಾದೇಶಿಗಳ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ. ಅದು ಏನು ಕ್ರಮ ಆಯಿತು, ಎಷ್ಟು ಬಿಡ್ತೋ ಅದು ಬಿಡಿ, ಬೇರೆಯೇ ಇತಿಹಾಸ ಇದೆ. ಅದಕ್ಕಾಗಿ ಸ್ಥಾಪನೆಗೊಂಡಿದ್ದಂಥ, ಶೇಖ್ ಹಸೀನಾ ತಂದೆಯಿಂದ ಸ್ಥಾಪನೆಗೊಂಡಿದ್ದಂಥ ಇಂಟರ್ನ್ಯಾಷನಲ್ ಕ್ರೈಮ್ಸ್ ಟ್ರಿಬ್ಯುನಲ್ ಈಗ ಶೇಖ್ ಹಸೀನಾರಿಗೆ ಮರಣದಂಡನೆಯನ್ನು ವಿಧಿಸಿದೆ, ಅವರ ಜೊತೆಗೆ ಇನ್ನಿಬ್ಬರಿಗೂ ವಿಧಿಸಿದೆ. ಅಲ್ಲೇನೇನಾಯಿತು ಅನ್ನೋದು ಗೊತ್ತು ನಿಮಗೆ. ಕಳೆದ ವರ್ಷ ಜುಲೈ ಆಗಸ್ಟ್ನಲ್ಲಿ ಜೋರು ದಂಗೆ ಆಯಿತು. ಜುಲೈ ಹದಿನೈದಕ್ಕೆ ಶುರುವಾಯಿತು, ಆಗಸ್ಟ್ ಐದರ ತನಕ ನಡೀತದೆ. ಶೇಖ್ ಹಸೀನಾರ ವಿರುದ್ಧ ಹುಡುಗರು ಬೀದಿಗಿಳಿದು ಬಿಟ್ರು. ಏನು ಕಾರಣಕ್ಕೆ? ಅಲ್ಲಿ ಮೀಸಲಾತಿಯನ್ನು ಬಾಂಗ್ಲಾ ಸ್ವಾತಂತ್ರ್ಯಕ್ಕೆ ಹೋರಾಡಿದ್ದ ಜನರ ಮೂರನೇ ತಲೆಮಾರಿಗೆ ವಿಸ್ತರಣೆ ಮಾಡಿದ್ರು. ಅವಾಮಿ ಲೀಗು ಬೇಸಿಕಲಿ ಬಾಂಗ್ಲಾ ಸ್ವಾತಂತ್ರ್ಯಕ್ಕಾಗಿ ಹೋರಾಡದಂಥವರ ಪಕ್ಷ ಅದು. ಅಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡದವ್ರಿಗೊಂದು ಮೀಸಲಾತಿ ಇತ್ತು. ಸ್ವಾತಂತ್ರ್ಯಕ್ಕಾಗಿ ಹೋರಾಡದವರಿಗೆ ಮೀಸಲಾತಿ ಕೊಟ್ಟರು, ಜನ ಅಕ್ಸೆಪ್ಟ್ ಮಾಡ್ಕೊಂಡ್ರು. ಅವರೆಲ್ಲ ಸತ್ತೋದ್ರು, ಅವರು ರಿಟೈರ್ಡ್ ಆದರು, ಸತ್ತೋದ್ರು. ಅವ್ರ ನಂತರ ಅವ್ರ ಮಕ್ಕಳಿಗೆ ಕೊಟ್ಟರು ಮೀಸಲಾತಿ. ಜನರಿಗೆ ಸ್ವಲ್ಪ ಸಿಟ್ಟು ಬಂತು, ಆಯ್ತಪ್ಪ ಒಂದು ತಲೆಮಾರು ಏನೋ ಹೋರಾಟ ಮಾಡಿತ್ತು ಸ್ವಾತಂತ್ರ್ಯ ಹೋರಾಟ, ಅವ್ರಿಗೇನೋ ಕೊಟ್ಟರು, ಮಕ್ಕಳಿಗೆ ಯಾಕೆ ಕೊಡಬೇಕು ಅಂತ. ಅದನ್ನೂ ಹಂಗು ಹಿಂಗು ಸಹಿಸ್ಕೊಂಡ್ರು. ಶೇಖ್ ಹಸೀನಾ ಮೊಮ್ಮಕ್ಕಳಿಗೂ ಕೊಡೋದಕ್ಕೆ ಹೊರಟ್ಬಿಟ್ರು. ಮೂರನೇ ತಲೆಮಾರಿಗೆ ಹುಡುಗರು ಬೀದಿಗಿಳಿದ್ರು, ಸರ್ಕಾರದ ಕೆಲಸ ಜಾಬ್ ಅವ್ರು ತಗೋತಾರೆ ಅಂತ ಬೀದಿಗಿಳಿದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಶುರುವಾಯಿತು. ಪ್ರತಿಭಟನೆ ಹತ್ತಿಕ್ಕೋದಕ್ಕೆ ಶೇಖ್ ಹಸೀನಾ ಮಿಲಿಟರಿ ಬಳಸಿದ್ರು, ಹೆಲಿಕಾಪ್ಟರ್ ಬಳಸಿದ್ರು, ಕಂಡಲ್ಲಿ ಗುಂಡು ಹಾರಿಸಿದ್ರು. ಅದನ್ನು ಹತ್ತಿಕ್ಕೋದಕ್ಕೆ ಸಾವಿರದ ನಾನ್ನೂರು ಜನ ಸತ್ತು ಹೋಗ್ಬಿಟ್ರು ಅಂತ. ಈ ಆರೋಪವನ್ನು ಪ್ರೂವ್ ಮಾಡೋದಕ್ಕೆ ಇಪ್ಪತ್ನಾಲ್ಕು ಸಾಕ್ಷ್ಯಗಳ ನ್ಯಾಯಾಲಯದ ಮುಂದಿದ್ದು, ಆ ಸಾಕ್ಷ್ಯಗಳನ್ನು ಪರಿಗಣಿಸಿ ವಿಚಾರಣೆಯನ್ನು ನಡೆಸಿ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಯಿತು. ಮೊರ್ತುಜಾ ಮಜುಮ್ದಾರ್ ಅಂತ ಜಡ್ಜು ಗಲ್ಲು ಶಿಕ್ಷೆ ಕೊಟ್ಟರು. ಒಂದು ಶೇಖ್ ಹಸೀನಾ, ಬಾಂಗ್ಲಾದೇಶದ ಮಾಜಿ ಪ್ರಧಾನಿ. ಇನ್ನೊಂದು ಅಸಾದ್ ಜಮಾನ್ ಖಾನ್ ಕಮಾಲ್ ಅಂತ ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಗೌರ್ಮೆಂಟ್ನಲ್ಲಿ ಹೋಮ್ ಮಿನಿಸ್ಟರ್ ಆಗಿದ್ದರು. ಮತ್ತೊಬ್ಬರು ಚೌಧರಿ ಅಬ್ದುಲ್ಲಾ ಅಲ್ ಮಾಮುನ್ ಅಂತ ಬಾಂಗ್ಲಾದೇಶದ ಪೊಲೀಸ್ ಪೊಲೀಸ್ ಮುಖ್ಯಸ್ಥರಾಗಿದ್ದರು ದಂಗೆ ನಡೆದ ಸಂದರ್ಭದಲ್ಲಿ. ಮೂರು ಕೇಸ್ಗಳ ವಿಚಾರಣೆ ಆಗಿತ್ತು. ಮೂರು ಕೇಸ್ನಲ್ಲೂ ತಪ್ಪಿತಸ್ಥರು ಅಂತ ಸಾಬೀತಾಗಿದೆಯಂತೆ. ಮಾನವೀಯತೆಯ ವಿರುದ್ಧ, ಮಾನವ ಹಕ್ಕುಗಳ ವಿರುದ್ಧ ನಡೆದಂಥ ಅಪರಾಧ ಇದು ಅನ್ನೋ ತೀರ್ಮಾನಕ್ಕೆ ಆ ಟ್ರಿಬ್ಯುನಲ್ ಬಂದಿದೆ. ವಿದ್ಯಾರ್ಥಿಗಳ ಮೇಲೆ ಗುಂಡು ಹಾರಿಸ್ಬಿಟ್ರು, ಸಾವಿರದ ನಾನ್ನೂರು ಜನರ ಹತ್ಯೆ, ಸುಮಾರು ಎರಡೂವರೆ ಸಾವಿರ ಜನರಿಗೆ ಗಾಯ ಆಗಿದೆ ಅದರಲ್ಲಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ. ಪ್ರತಿಭಟನೆ ಕಾನೂನು ಪ್ರಕಾರ ನಡೀತಾ ಇತ್ತು, ಅದರ ಮೇಲೆ ಹೆಲಿಕಾಪ್ಟರ್ನಿಂದ ಗುಂಡು ಹಾರಿಸಿದ್ರು, ಡ್ರೋನ್ನಿಂದ ಗುಂಡು ಹಾರಿಸಿದ್ರು, ಸೇನಾ ಪಡೆಗಳನ್ನ ನಿಯೋಜಿಸಬೇಕಾದ ಅವಶ್ಯಕತೆಯೇ ಇರಲಿಲ್ಲ, ಇತ್ಯಾದಿ ಇತ್ಯಾದಿ ಅಬ್ಸರ್ವೇಷನ್ಗಳನ್ನು ಈ ಟ್ರಿಬ್ಯುನಲ್ ಮಾಡಿದೆ. ಶೇಖ್ ಹಸೀನಾ ಅವರು ಒಂದು ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದ್ದಾರೆ, ನಮ್ಮ ವಾದವನ್ನು ಕೇಳಿಸಿಕೊಳ್ಳದೆ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ, ಇದನ್ನು ನಾನು ಒಪ್ಕೊಳ್ಳೋದಿಲ್ಲ ಅಂತ ಅವ್ರು ಹೇಳ್ತಾರೆ. ಎಲ್ಲ ಆರೋಪಗಳು ಆಧಾರರಹಿತ, ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಟ್ರಿಬ್ ಕೋರ್ಟ್ ಟ್ರಿಬ್ಯುನಲ್ನ ಆದೇಶವನ್ನು ತಿರಸ್ಕರಿಸುತ್ತೇನೆ, ಇಂಟರ್ನ್ಯಾಷನಲ್ ಕ್ರೈಮ್ ಟ್ರಿಬ್ಯುನಲ್ನ ಆದೇಶವನ್ನು ತಿರಸ್ಕರಿಸ್ತೇನೆ, ನನ್ನ ವಿರುದ್ಧ ಕೋರ್ಟ್ನಲ್ಲಿದ್ದ ಎಲ್ಲ ಆರೋಪಗಳು ಸುಳ್ಳು, ಜನಾದೇಶವಿಲ್ಲದ ಸರ್ಕಾರ ರಚಿಸಿದ ನ್ಯಾಯಮಂಡಳಿಯ ಆದೇಶ ಸರಿಯಲ್ಲ, ಇದು ರಾಜಕೀಯ ದ್ವೇಷ ಮತ್ತು ಪಕ್ಷಪಾತದಿಂದ ಕೂಡಿದ ತೀರ್ಪು, ನನ್ನ ವಿರುದ್ಧ ನಡೆದ ವಿಚಾರಣೆ ಕೂಡ ಕಾನೂನು ಬಾಹಿರ, ಕೋರ್ಟ್ನಲ್ಲಿ ನನ್ನನ್ನು ಸಮರ್ಥಿಸಿಕೊಳ್ಳುವುದಕ್ಕೆ ಅವಕಾಶವನ್ನೇ ಕೊಡಲಿಲ್ಲ ಅಂತ ಶೇಖ್ ಹಸೀನಾ ಅವರು ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದ್ದಾರೆ. ಅಫ್ಕೋರ್ಸ್ ಇಂಡಿಯಾದಲ್ಲಿದ್ದಾರೆ, ಇಲ್ಲಿಂದಾನೇ ರಿಲೀಸ್ ಮಾಡಿರುವಂಥ ಸ್ಟೇಟ್ಮೆಂಟ್ ಇದು.
ಮತ್ತೊಂದು ಕಡೆ ಅವರನ್ನು ಕಳಿಸಿ ಅಂತ ಮನವಿ, ಡಿಪೋರ್ಟ್ ಮಾಡಿ ಢಾಕಾಕ್ಕೆ ಅಂತ ಬಾಂಗ್ಲಾದೇಶ ಅಧಿಕೃತವಾಗಿ ಭಾರತಕ್ಕೆ ಮನವಿ ಮಾಡಿದೆ ಬಾಂಗ್ಲಾ ವಿದೇಶಾಂಗ ಸಚಿವಾಲಯದಿಂದ. ದೇಶಭ್ರಷ್ಟ ಅಪರಾಧಿ ಶೇಖ್ ಹಸೀನಾರನ್ನು ಬಾಂಗ್ಲಾಕ್ಕೆ ಹಸ್ತಾಂತರಿಸಬೇಕು, ಕಳಿಸಿ ಅಲ್ಲ ಹಸ್ತಾಂತರಿಸಿ ಅಂತ, ಹ್ಯಾಂಡ್ ಓವರ್ ಮಾಡಿ ಅಂತ. ಶೇಖ್ ಹಸೀನಾರನ್ನು ಹಸ್ತಾಂತರಿಸುವುದು ಭಾರತದ ಜವಾಬ್ದಾರಿ. ಮಾನವೀಯತೆಯ ವಿರುದ್ಧ ಅಪರಾಧ ನಡೆಸುವವರಿಗೆ ಆಶ್ರಯ ನೀಡಬಾರದು. ಇಂಥವರಿಗೆ ಆಶ್ರಯ ನೀಡಿದರೆ ಅದು ನ್ಯಾಯವನ್ನ ಕಡೆಗಣಿಸುವ ಕೃತ್ಯವಾಗತ್ತೆ ಅಂತ ಬಾಂಗ್ಲಾದೇಶದ ವಿದೇಶಾಂಗ ಸಚಿವಾಲಯ ಮನವಿಯನ್ನು ಮಾಡಿಕೊಂಡಿದೆ. ಅದಕ್ಕೆ ಭಾರತದ ವಿದೇಶಾಂಗ ಸಚಿವಾಲಯದ ಪ್ರತಿಕ್ರಿಯೆ, ಶೇಖ್ ಹಸೀನಾಗೆ ಶಿಕ್ಷೆ ವಿಧಿಸಿರುವ ಆದೇಶವನ್ನು ಭಾರತ ಗಮನಿಸ್ತಾ ಇದೆ. ನೆರೆ ದೇಶವಾಗಿ ಬಾಂಗ್ಲಾದೇಶದ ಜನರ ಹಿತಾಸಕ್ತಿಯನ್ನು ಭಾರತ ಬಯಸುತ್ತೆ. ಪ್ರಜಾಪ್ರಭುತ್ವ, ಶಾಂತಿ, ಸ್ಥಿರತೆ, ಎಲ್ಲರ ಒಳಗೊಳ್ಳುವಿಕೆಯನ್ನು ಭಾರತ ಬಯಸುತ್ತೆ ಅನ್ನುವ ಸ್ಟೇಟ್ಮೆಂಟನ್ನು ಭಾರತದ ವಿದೇಶಾಂಗ ಇಲಾಖೆ ಬಿಡುಗಡೆ ಮಾಡಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.